ನಾನು ಸೈಲೆಂಟ್ ಅಂದ್ಕೊಂಡಿದ್ದೆ, ಫುಲ್ ವೈಲೆಂಟ್. ಹ್ಞೂ, ಯಾಕೆ ಇವತ್ತು ಕೆಲ್ಸಕ್ಕೆ ಹೋಗಿಲ್ಲ? ಹಿಂಗೇನೆ ಇಲ್ಲೇ ಓಡಾಡ್ತಾ ಇದ್ದಾಳೆ. ಎಲ್ಲಿಗೆ ಹೋಗ್ತಾ ಇದ್ದಾಳೋ ಏನೋ. ಯಾಕೆ ಇವತ್ತು ಕೆಲ್ಸಕ್ಕೆ ಹೋಗಿಲ್ಲ? ಕೆಲಸದಿಂದ ಏನಾದರೂ ತೆಗೆದ್ಬಿಟ್ರ? ತೆಗಿಲ್ಲಪ್ಪ, ಇಬ್ರು ಕೆಲಸ ತೆಗಿಬೇಕು, ಇಬ್ರು ಕೆಲಸ ಕಳ್ಕೊಬೇಕು. ಏನು ಇಬ್ರು ಮೂವತ್ತೈದು ಸಾವಿರ ಮೂವತ್ತೈದು ಸಾವಿರ ಸಂಬಳ ದುಡಿತೀವಿ. ಅವನು ನಲ್ವತ್ತು ಸಾವಿರ ದುಡಿತಾನೆ. ಹ್ಞೂ, ನಿಜವಾಗ್ಲೂ ಅವ್ನು ನಲ್ವತ್ತು ಸಾವಿರ ದುಡಿತಾನೆ. ಇವಳೊಂದು ಮೂವತ್ತೈದು ಮೂವತ್ತು ಮೂವತ್ತೈದು ಸಾವಿರ ಸಂಬಳ ದುಡಿತಾಳೆ. ಏನಂದ್ರೂ ತಿಂಗಳಿಗೆ ಒಂದು ಎಪ್ಪತ್ತೆಂಬತ್ತು ಸಾವಿರ ಸಂಬಳ ದುಡಿತಾರೆ ಇಬ್ಬರಿಂದಾನ. ಅದಕ್ಕೆ ಒಂದಿಷ್ಟು ದೌಲತ್ತು ಇವ್ರಿಗೆ. ಎಲ್ಲ ಕಳ್ಕೊಬೇಕು, ಕಳ್ಕೊಂಡು ನಾವು ಹೇಳ್ದಂಗೆ ಕೇಳ್ಕೊಂಡಿರ್ಬೇಕು. ದೊಡ್ಡವರು ಅಕ್ಕ ನೀವು ಹೇಳ್ದಂಗೆ ಕೇಳ್ಕೊಂಡಿರ್ತೀವಕ್ಕ ಅಂತ ಹೇಳಿ ನಾವು ಹೇಳ್ದಂಗೆ ಕೇಳ್ಕೊಂಡಿರ್ಬೇಕು. ಹ್ಞೂ, ಹಂಗಾಗುತ್ತೆ, ಹಂಗೆ ಆಗುತ್ತೆ ಕೊನೆಗೆ. ತಡಿ ನೋಡ್ಮಂತೆ. ಅದಕ್ಕೆ ಮತ್ತೆ ಇವತ್ತು ಯಾಕೆ ಹೋಗಿಲ್ಲ. ಇತ್ಲಾಗ ಎಲ್ಗ ಹೋಗ್ತಾ ಇದ್ದಾಳೆ, ಇತ್ಲಾಗ ಎಲ್ಗ ಹೋಗ್ತಾ ಇದ್ದಾಳೆ, ಯಾರ ಮಂತಕ್ಕೆ ಹೋಗ್ತಾಳೆ ನೋಡ್ತೀನಿ ತಡಿ. ಹ್ಞೂ, ಅಲ್ಲ ಇತ್ಲಾಗ ಎಲ್ಗೆ ಹೋಗ್ತಾ ಇದ್ದಾಳೆ? ಇತ್ಲಾಗೆ ನೂತರ ಮನೆ ಕಡೆಗೆ ಹೋಗ್ತಾ ಇದ್ದಾಳಲ್ಲ, ಎಲ್ಲಿಗೆ ಹೋಗ್ತಾ ಇದ್ದಾಳೆ? ಯಾರನ್ನು ಮಾತಾಡ್ಸೋಕೆ ಹೋಗ್ತಾಳೆ? ಹ್ಞೂ, ಇವಾಗ ಎಲ್ಲರನ್ನೂ ಮಾತಾಡಿಸ್ಕೊಂಡು ಚೆನ್ನಾಗಿರ್ತೀನಿ ಅಂತ ಹೋಗ್ತಾಳೇನೋ, ಎಲ್ಲರನ್ನೂ ಮಾತಾಡಿಸ್ತಾಳೆ. ಇವಳನ್ನ ನಾನು ಏನೋ ಅನ್ಕೊಂಡಿದ್ದೆ, ಹೇಳ್ದಂಗೆ ಕೇಳ್ಕೊಂಡಿರ್ತಾಳೆ ಅಂದರೆ ನನಗೆ ತಿರುಗಿ ಬೀಳ್ತಾಳೆ. ಮಂದಾರ, ಊಟ ಆಯ್ತಾ? ಹ್ಞೂ ಆಯ್ತು ರಾಣಿ, ನಿಮ್ದಾಯ್ತಾ? ಆಯ್ತು, ಇವಾಗಿನ ಊಟ ಮಾಡಿ ನಾನು ಈ ಕಡೆ ಬಂದೆ. ಏನು ಮಾಡಿದ್ರಿ ಸಾಂಬಾರು? ಹಾಗಲಕಾಯಿ ಪಲ್ಯ ಚಪಾತಿ ಮಾಡಿದ್ವಿ, ಸಣ್ಣ ಕಚ್ಬಿಟ್ಟು. ಸಾರು ಮಾಡಿದ್ರೆ ನಮ್ಮ ಮನೆಗೆ ಅಪ್ಪ ಊಟ ಮಾಡಲ್ಲ, ಅದಕ್ಕೆ ಸಣ್ಣ ಹಾಗಲಕಾಯಿ ಚಿಕ್ಕ ಸಣ್ಣಕ್ಕಂದ್ರೆ ಸಣ್ಣ ಕಚ್ಬಿಟ್ಟು ಎಣ್ಣೆ ಹುರಿದು ಪಲ್ಯ ಮಾಡಿದ್ವಿ, ಚೆನ್ನಾಗಿತ್ತು ಹಾಗಲಕಾಯಿ ಪಲ್ಯ ಚಪಾತಿ. ಹೌದಾ, ನಮ್ಮ ಮನೆಗೂ ನಾನು ಮಸಪ್ ಮಾಡಿದ್ದೆ, ಮಸಪ್ ಮಾಡಿ ಅನ್ನ ಮುದ್ದೆ ಮಾಡಿದ್ದೆ. ಇವತ್ತು ಡ್ಯೂಟಿ ಇರಲಿಲ್ಲ, ಅದಕ್ಕೆ ಮ್, ಇವತ್ತು ಸ್ವಲ್ಪ ಕೆಲಸ ಕಡಿಮೆ ಇತ್ತು. ಆ, ರಜಾ ಯಾರಾದರೂ ತಗೊಳ್ಳೋರಿದ್ರೆ ತಗೊಳ್ರಿ ಅಂದರು. ನಾನು ಅದಕ್ಕೇ ಇವತ್ತು ರಜಾ ಮಾಡ್ಕೊಂಡೆ. ಒಳ್ಳೆ ಕೆಲಸಕ್ಕೆ ಸೇರಿದ್ಯಾ ರಾಣಿ ನೀನು, ಹೆಂಗೋ ಅತ್ಲಾಗೆ ನನಗೂ ತಗೊಳ್ತಾರೆ ಹಿಂಗೆ ಕೇಳು, ನಾನು ಬರೋಣ ಅಂತ ಇದ್ದೀನಿ. ಅದಕ್ಕೆ ನಾನು ನಿನ್ನ ಹತ್ರ ನಾನೇ ಬರೋಣ ಅಂತ ಅನ್ಕಂಡೆ, ಆ, ನೀನೇ ಬಂದೆ. ಮ್, ತಗೊಳ್ತಾರೆ ಅಂತ ಕೇಳು ನಾನು. ಅದೇ ಇವಾಗ ನಮಗೆ ಪರ್ಮನೆಂಟ್ ಮಾಡ್ಕೊಳ್ರಿ ಅಂತ ನಾವು ಹೋಗ್ತಾ ಇದೀವಲ್ಲ, ನಮಗೆ ಪರ್ಮನೆಂಟ್ ಮಾಡ್ಕೊಳ್ರಿ ಅಂತ, ಪರ್ಮನೆಂಟ್ ಆಗುತ್ತೆ ಇವಾಗ ಕಂಪ್ನಿಲಿ, ಅದಕ್ಕೆ ಪರ್ಮನೆಂಟ್ ಮಾಡ್ಕೊಳ್ರಿ ಅಂತ ಆ, ಒತ್ತಾಯ ಮಾಡ್ತಾಯಿದ್ದೀವಿ ನಾವೇ. ಎಲ್ಲನ ನೋಟಿಸ್ ಇದನ್ನು ಕೊಟ್ಟಿದ್ದೀವಿ, ಎಲ್ಲ ಬರೆದು ನೋಟಿಸ್ ಪರ್ಮನೆಂಟ್ ಮಾಡ್ಕೊಳ್ರಿ ಅಂತ. ಪರ್ಮನೆಂಟ್ ಆಗುತ್ತೆ ಅಂತ ಹೇಳ್ತವ್ರೆ. ಅಲ್ಲೇ ಒಂದು ವರ್ಷದಿಂದಲೂ ಹೇಳ್ತಾ ಇದೀವಿ, ನೋಡ್ಬೇಕು ಈ ತಿಂಗಳು ಇಲ್ಲ ಅಂತಂದರೆ ಮುಂದಿನ ತಿಂಗಳು ಅಷ್ಟೊತ್ತಿಗೆ ಗೊತ್ತಾಗುತ್ತೆ ನಮಗೆ ಪರ್ಮನೆಂಟ್ ಆಗುತ್ತೋ ಇಲ್ವೋ ಅಂತ. ಸರಿ ಆಯ್ತು ಹೇಳಿ ಹೇಳ್ತೀನಿ. ಹ್ಞೂ, ಕೇಳಿಬಿಟ್ಟು ಸೇರಿಸ್ತೀನಿ ಹೇಳಿ ಬರುವಂತೆ. ಒಳ್ಳೆ ಸ್ಯಾಲ್ರಿ ಇರುತ್ತೆ, ಚೆನ್ನಾಗಿ ಕೆಲಸ ಮಾಡಿದ್ರೆ ಪರ್ಮನೆಂಟ್ ಆಗುತ್ತೆ. ನನಗೂ ಹಂಗೆ ಚೆನ್ನಾಗಿ ಕೆಲಸ ಮಾಡೋದ್ರಿಂದನ ಪರ್ಮನೆಂಟ್ ಮಾಡ್ಕೊಳ್ತೀವಿ ಅಂತ ಹೇಳವ್ರೆ. ಆ, ಅದೇ ಮ್, ನಮ್ಮ ಮನೆಯವ್ರಿಗೂ ನನಗೂ ಇಬ್ಬರಿಗೂ ಪರ್ಮನೆಂಟ್ ಆದರೆ ಆಗ್ಬೋದು. ಅವರು ಭಾಳ ದಿನದಿಂದನ ಕೆಲ್ಸಕ್ಕೆ ಹೋಗ್ತಾರಲ್ಲ ಅಲ್ಲಿ, ಅವರು ಚೆನ್ನಾಗಿ ಕೆಲಸ ಮಾಡ್ತಾರೆ, ಒಳ್ಳೆ ಪರ್ಸೆಂಟೇಜ್ ಕೊಡ್ತಾರೆ. ಕೆಲಸದ ಹತ್ರ ಅವ್ರು ನೋಡ್ತಿರ್ತಾರೆ, ಅಬ್ಸರ್ವ್ ಮಾಡ್ತಾ ಇರ್ತಾರೆ. ಅದಕ್ಕೆ ಅವ್ರಿಗೂ ಪರ್ಮನೆಂಟ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀವಪ್ಪ. ಇನ್ನು ನೋಡ್ಬೇಕು, ಇಬ್ಬರು ಒಂದೇ ತಾಗೆ ಎಲ್ಲ ಕೆಲಸ ಮಾಡೋದು. ಹ್ಞೂ, ನಾನು ತೀರಾ ಪ್ರೈವೇಟಾಗಿ ಆಗಲಿ ನಾನು ತಗೊಂಡ್ರೆ ಸಾಕು, ಕೆಲಸ ಚೆನ್ನಾಗೈತಲ್ಲ, ಅದಕ್ಕೆ ಕೇಳಿ ನಾನು ಸೇರ್ಸ. ಸರಿ ಆಯ್ತು ಹೇಳಿ ಸೇರಿಸ್ತೀನಿ. ಹ್ಞೂ, ಇಲ್ಲಾಸಿ ಬಂದು ಇಲ್ಲಾಸಿ ಬಂದವಳೆ. ಹ್ಞೂ, ಅಲ್ಲಾಸಿ ಗೊತ್ತಾಗುತ್ತೆ ಅಂತ ಇಲ್ಲಾಸಿ ಬಂದು ಹಿಂಗೆ ಬಂದವಳೆ. ಹ್ಞೂ, ನಾನು ಅದಕ್ಕೆ ಹಿಂಗೇನೆ ಬಂದೆ, ಎಲ್ಲಿಗೆ ಬಂದಿರ್ತಾಳೆ ಎಂಬುದು ಗೊತ್ತು. ಹ್ಞೂ, ಇವಳು ಮಂದಾರನ ಜೊತೆ ಮಾತಾಡಕ್ಕೆ ಬಂದವಳೆ ಅಲ್ಲ ನೋಡು. ಅತ್ತೆ ಹೇಳ್ತೀನಿ ತಾಡಿ ಎಲ್ಲಾನು. ಓ, ಹ್ಞೂ ಏನು ಎಲ್ಲರನ್ನೂ ಮಾತಾಡಿಸ್ಕೊಂಡು ಏನೆಲ್ಲ ಎಲ್ಲರ ತಾಗ ಒಳ್ಳೆಯವಳಾಗಬೇಕು ಅಂತ ಅನ್ನಿಸ್ಕೊಂಡವಳೇನೋ. ಏ ಮುತ್ತು ಒಳ್ಳೆಯವಳಲ್ಲ, ಮುತ್ತು ಕೆಟ್ಟವಳು ಅಂತ ಎಲ್ಲ ಇವರೆಲ್ಲ ಹೇಳೋದ್ಕ ಮೊದಲೇ ಇವರೆಲ್ಲ ನನ್ನ ದುಶ್ಮನ್ಗಳು, ಅವಳು ಒಳ್ಳೆಯವಳಲ್ಲ ಅಂತ ಹೇಳೋದ್ಕು ಇವಳು ನಾನೇ ಒಳ್ಳೆಯವಳು, ನಾನೇ ಗ್ರೇಟು, ನಾನೇ ಚೆನ್ನಾಗಿರೋದು ಅಂತ ನಿನ್ನ ಮ್ಯಾಕ್ ಹೋಗ್ಬಿಡ್ತಾಳೆ. ಖಂಡಿತ ಕೇಳ್ತೀನಿ, ಆದಷ್ಟು ಟ್ರೈ ಮಾಡ್ತೀನಿ, ಕೆಲ್ಸಕ್ಕೆ ಸೇರಿಸ್ತೀನಿ, ಸರಿನಾ? ಬರುವಂತೆ. ಸರಿ ಅಕ್ಕ, ಆಯಿತು, ಬರ್ರಿ ಒಳಗೆ, ನನಗೆ ಸ್ವಲ್ಪ ಕೆಲಸ ಐತೆ, ಕೆಲಸ ಮಾಡ್ತಾ ಮಾತಾಡೋಣ. ಪರವಾಗಿಲ್ಲ ಬಿಡು, ಕೆಲಸ ಮಾಡ್ಕೊ, ಆಮೇಲೆ ಬರ್ತೀನಿ, ಮಾತಾಡೋಣ. ನಾನು ಫೋನ್ ಮಾಡ್ತೀನಿ. ನಾನು ನಿನಗೆ ಫೋನ್ ನಂಬರ್ ಐತೆ ನಿಂದು, ಕೆಲ್ಸಕ್ಕೆ ತಗೊಳ್ಳೋದಾದರೆ ನಾನು ಫೋನ್ ಮಾಡಿ ಹೇಳ್ತೀನಿ, ಬಂದು ಸೇರ್ಕೊಂಬಂತೆ. ಸರಿ ಆಯ್ತು ಹೇಳು. ಹ್ಮ್, ನಾನು ಇಲ್ಲಿ ಇವ್ರ ಮನೆ ವಿನು ಅಕ್ಕರ ಮನೆ ಹತ್ರ ಹೋಗ್ತೀನಿ. ಸರಿ ಸರಿ ಆಯಿತು. ಏನು ಮಾತಾಡ್ತಾ ಇದ್ದಾರೆ ಇವರು? ಹಾಂ, ಏನು ಮಾತಾಡ್ತಾ ಇದ್ದಾರೆ ಎಂಬುದೇ ಗೊತ್ತಾಗ್ತಿಲ್ಲ. ಏನೋ ಹೇಳ್ತಿದ್ದಾಳೆ ಇವಳು ನಮ್ಮಳು, ಅವಳು ಏನೋ ಕೇಳ್ತಾ ಇದ್ದಾಳೆ, ಏನು ಮಾತಾಡ್ತಾ ಇದ್ದಾರೆ ಎಂಬುದೇ ಗೊತ್ತಾಗ್ತಿಲ್ಲ. ಹೋಗ್ತೀನಿ, ಅರ್ಜೆಂಟ್ ಸ್ವಲ್ಪ ಕೆಲಸ ಐತೆ ಅದಕ್ಕಾಗಿ. ಸರಿ, ಆಯ್ತು, ಮಾಡ್ಕೋ ಹೋಗಿ, ಪರವಾಗಿಲ್ಲ. ಅಬ್ಬಾ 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 ಅಬ್ಬಾ, ಎಲ್ಲಿಗೆ ಹೋಗ್ತಾ ಇದ್ದಾಳೆ? ಇವಳನ್ನ ಬೇರೆ ಮಾತಾಡಿಸ್ತಾಳೆ. ಹಾಂ, ಈ ಕಡೆ ಹೋಗ್ತಾ ಇದ್ದಾಳೆ ವಿನೀರ್ ಬಂತಕ್ಕೆ. ನೋಡ್ತೀನಿ, ಬಿಡಲ್ಲ ಇವಳನ್ನ. ತಿಂಡಿ ಮಾಡೋದೇ ಒಂದು ಬೆಳಗ್ಗೆ ಟೈಮ್ನಾಗೆ ಏನು ಮಾಡೋಣ ಏನು ಮಾಡೋಣ ಅನ್ನಿಸ್ತಾ ಇರುತ್ತೆ. ಏ, ಅತ್ತೆನ ಕೆಲ್ಸಕ್ಕೆ ಹೋಯ್ತು, ನಮ್ಮ ಅತ್ತೆ ಹಂಗೆ ಅತ್ಲಾಗೆ ಇವಾಗ ಒಂದು ಏನಿರಲ್ಲ ಹಂಗೆ ಕೆಲ್ಸಕ್ಕೆ ಹೋಗುತ್ತೆ. ಹ್ಞೂನಪ್ಪ, ಹೆಂಗೆ ಅಂದರೆ ಬೆಳಗ್ಗೆ ಹೋಗಿ ಎರಡು ಗಂಟೆ ಅಷ್ಟೊತ್ತಿಗೆ ಬಂದ್ಬಿಡುತ್ತೆ, ಒಂದೊಂದ್ಸತಿ ಬೇಗನೆ ಬಂದ್ಬಿಡುತ್ತಪ್ಪ. ಹ್ಞೂ ಇವಾಗ ನಮ್ಮ ರೀತಾತಿಗೆ ಚೆನ್ನಾಗಿ ಬುದ್ಧಿ ಬಂದೈತೆ ಹೇಳು. ಹ್ಞೂ ನಿಜವಾಗ್ಲೂ ತುಂಬ ಚೆನ್ನಾಗಿ ಬುದ್ಧಿ ಬಂದೈತೆ, ಒಂದೇನಿರಲ್ಲ, ಆರಾಮ್ ಕೆಲಸ ಅಂತೈತೆ. ಹೋಗಿ ಆರಾಮಾಗಿ ಕೆಲಸ ಮಾಡ್ಕೊಂಡು ತಿಂಗ್ಳಿಗೆ ಒಂದು ಹತ್ತು ಹದಿನೈದು ಸಾವಿರ ಸಂಬಳ ದುಡ್ಕೊಂಡ್ ಬಂದ್ಬಿಡುತ್ತೆ. ಹ್ಞೂ ಒಂದು ಹತ್ತು ಹದಿನೈದು ಸಾವಿರ ದುಡಿತೈತೆ. ಅದೇ ಇಕ್ಕೆ ಮತ್ತೆ ನಾನು ನಿಮಗೆ ಕೊಡುತ್ತೆ? ಏ ನನಗೆ ಕೊಡುತ್ತೆ ಕಣೆ. ಮನೆ ಕಟ್ಕೊಳ್ರಿ, ನಾನು ಇರೋ ಮನೇನು ಕಳ್ದೆ ಮನೆ ಕಟ್ಕೊಳ್ರಿ ಅಂತ ಪಾಪ ನಮಗೆ ಕೊಡುತ್ತೆ. ಅದೇನು ಇಕ್ಕೆಮಲ್ಲ ಕಣೆ, ನಮಗೆ ಕೊಡುತ್ತೆ ಪಾಪ, ಒಂದು ರೂಪಾಯಿ ದುಡ್ಡು ಇಕ್ಕೆಮಲ್ಲ. ಹೆಂಗೋ ಬಿಡತ್ತ, ಬುದ್ಧಿವಂತಿಕೆಯಿಂದ ಇದ್ರೆ ಸಾಕತ್ತ. ಬಾ ರಾಣಿ, ಬಾ ಕೂತ್ಕೋ ಬಾ. ಯಾಕೆ ಡ್ಯೂಟಿಗೆ ಹೋಗಿಲ್ಲ ರಾಣಿ ಇವತ್ತು? ಅದೇ ಅಕ್ಕ, ಇವಾಗ ನಮ್ಮ ಕೆಲಸದ್ದು ಸ್ವಲ್ಪ ಪರ್ಮನೆಂಟ್ ಮಾಡ್ರಿ ಅಂತೇಳಿ ನಾವು ನೋಟಿಸ್ ಕೊಟ್ಟಿದ್ವಿ, ಆಗಿಲ್ಲ. ಅದಕ್ಕೆ ಎಲ್ಲ ನಾವು ಒಂಥರ ಸ್ಟ್ರೈಕ್ ಮಾಡ್ಕೊಂಡು ಹೋಗಿಲ್ಲ. ಮತ್ತು ಕೆಲಸನೂ ಕಡಿಮೆ, ರಜಾ ತಗೊಳ್ಳೋದಾದ್ರೆ ತಗೊಳ್ರಿ ಅಂದಿದ್ರು. ಅದಕ್ಕೆ ಹಂಗೂ ಐತೆ ಹಂಗೂ ಐತೆ. ಹ್ಮ್, ಅದೇ ನೋಡ್ಬೇಕಿನ್ನು ಪರ್ಮನೆಂಟ್ ಆಗುತ್ತೆ ಅಂತ ಹೇಳ್ತಾರೆ, ಆದರೂ ಆಗ್ಬೋದು. ಹೆಂಗ ಒಳ್ಳೆ ಕೆಲ್ಸಕ್ಕೆ ಸೇರ್ಕೊಂಡಿದ್ಯಾ ಬಿಡಮ್ಮ, ಹೆಂಗ ಪರವಾಗಿಲ್ಲ. ಹ್ಞೂ ಇವಳು ಏನೋ ಬೆಳಗ್ಗೆನೋ ಜಗಳ ಮಾಡ್ಕೊಳಂಗಿತ್ತು. ಹ್ಞೂ ಅಯ್ಯೋ, ಏನು ನಗಂಗಿಲ್ಲ, ನಾವೇನು ಮನೆಯಾಗ ನಾವೇನು ಮಾತಾಡಂಗಿಲ್ಲ, ಹಂಗೆ ಮಾಡ್ತಾ ಇದ್ದಾಳೆ. ಅಯ್ಯೋ ನಗಂಗಿಲ್ವಂತೆ, ನಾನು ದೊಡ್ಡ ಸೊಸೆ, ನನ್ನ ಗಂಡ ದೊಡ್ಡ ಮಗ, ನಾವೆಲ್ದಂಗೆ ಕೇಳ್ಕೊಂಡಿರ್ಬೇಕು ನೀವು, ನಾವೆಲ್ದಂಗೆ ಕೇಳ್ಕೊಂಡಿರ್ಬೇಕು ಅಂತೇಳಿ ಜಗಳ ಮಾಡ್ತಾ ಇದ್ದಾಳೆ. ಅದಕ್ಕೆ ಅವಳ ಏನೋ ಅಂತ ನಾನು ಸುಮ್ಮನಿದ್ದೀನಿ. ಹ್ಞೂ ನಾನಿವತ್ತು ರಜೆ ಹಾಕಿದ್ನಲ್ಲ, ಬೇಜಾರಾಯ್ತು. ಅದಕ್ಕೆ ಮಂದಾರ ಮನೆ ಹತ್ರ ಹೋದೆ, ಮಂದಾರ ಒಳಗೆ ಪಾಪ ಏನೋ ಕೆಲಸ ಐತೆ ಅಂದ್ಲು, ಅದಕ್ಕೆ ಹೋಗಿ ಮಾಡ್ಕೊಂಬಂದಾರ ಅಂತೇಳಿ ಅದಕ್ಕೆ ನೀವಿಬ್ಬರು ಇಲ್ಲಿ ಕೂತ್ಕೊಂಡಿದ್ರಲ್ಲ, ಇಲ್ಲಿಗೆ ಬಂದೆ. ಹ್ಞೂ ಬರೀ ಆಗ್ದಿಲ್ದಾರನ್ನ ಮಾತಾಡಿಸ್ತಾಳೆ ನಮ್ಗೆ ಆಗ್ದಿಲ್ದಾರನ್ನ. ಹ್ಞೂ ಇವ್ರ ತಾಗೆಲ್ಲ ಸೇನಕ ಇದ್ದಾಳೆ. ತಾಡಿ, ನಮ್ಮ ಅತ್ತೆ ಕೊಟ್ಟು ಎಲ್ಲ ಹೇಳ್ತೀನಿ, ಅಲ್ಲ ಕಣತ್ತೆ ಬಾ ಇಲ್ಲಿ ನೋಡು ಅಂತ ಹೇಳಿ ಎಲ್ಲ ಹೇಳ್ತೀನಿ ತಾಡಿ. ಹ್ಞೂ ಅಲ್ಲ ನೋಡಿ, ಎಷ್ಟು ಮಟ್ಟಿಗೆ ಇರಬೇಡ ಇವಳು. ಹಾಂ ಅಬ್ಬಾ ಅಬ್ಬಾ ಅಬ್ಬಾ, ನಾನು ಏನೋ ಅಂದ್ಕೊಂಡಿದ್ದೆ.
ಎಲ್ಲರೂ ಮಾತಾಡ್ಸ್ಕೊಂಡು ಏನು ಎಲ್ಲರ ಪ್ರೀತಿ ಗಳಿಸ್ಬೇಕು ಅಂತ ಇದ್ದಾಳೇನ, ಎಲ್ಲರ ತಗೋ ಚೆನ್ನಾಗಿರ್ಬೇಕು ಅಂದ್ಕೊಂಡವಳೇನ. ಹ್ಞೂ ಇವಳು ಮತ್ತೆ ಎಲ್ಲರ ತಗ ಗುದ್ದಾಡ್ಯಾಳೆ, ನಾನು ಎಲ್ಲರ ತಗೋ ಚೆನ್ನಾಗಿರ್ತೀನಿ ಅಂತೇಳಿ ತೋರ್ಸಕ್ಕೆ ಬಂದವಳೇನ. ಹ್ಞೂ, ನಾನು ಎಲ್ಲರ ತಗೋ ಚೆನ್ನಾಗಿರ್ತೀನಿ ಅಂತ. ಹೆಂಗ ಮೂವತ್ತು ಮೂವತ್ತೈದು ಸಾವಿರ ಸಂಬಳ ದುಡಿತೀಯ ನಿಜವಾಗ್ಲೂ? ಹೆಂಗ ಗ್ರೇಟ್ ಕಣೆ ರಾಣಿ ನೀನು. ಹ್ಞೂ, ನೀನು ನಿನ್ನ ಗಂಡ ಒಂದೇ ಹತ್ರ ಕೆಲ್ಸಕ್ಕೆ ಹೋಗೋದ್ಕು ಚೆನ್ನಾಗಿ ದುಡಿಮೆ ಮಾಡ್ತೀರ. ಹ್ಞೂ, ನೀವು ಹೇಳಿದ್ದು ಹೊಗಳ್ತಾವೆ. ಹ್ಞೂ, ಇವು ಹತ್ತಿಸ್ತಾವ ನುಗ್ಗೆ ಮರನ. ಯಪ್ಪ, ಇವು ಎಂಥವು? ಓ, ನೋಡಕ್ಕೆ ಮಾತ್ರ ಹಿಂಗೆ ಇದಾವೆ ಇವು, ಭಾರಿ ಇದಾವೆ ಇವು. ಇದ್ದಿದ್ದು ಬೇಡ. ಆಹಾ, ಇವೆಂಥವು ಇವು ನೋಡಿದ್ರೆ ಲೌಡರ್ನೆಲ್ಲ ಹೊಟ್ಟೆ ಉರಿದು ಹೋಗ್ತೈತಿ. ಬಾಯಿಗೆ ಬಂದಂಗೆ ಅಂಬನ, ಬಾಯಿಗೆ ಬಂದಂಗೆ ಮಾತಾಡೋಣ ಅನ್ನಿಸ್ಬಿಟ್ಟೈತೆ ನನಗಂತೂ. ಆದ್ರೂ ಕಂಟ್ರೋಲ್ ಮಾಡ್ಕೊಂಡು ಸುಮ್ಮನಿದ್ದೀನಿ. ಥೂ, ನೋಡ್ಲಿ ನೋಡ್ಲಿ, ನೋಡ್ಕೊಂಡು ಮಕ ಊದಿಸ್ಕೊಂಡು ಹೋಗ್ತಾಳೆ. ನೋಡ್ಲಿ ಬಿಡೆ, ಅದಂತೂ ಯಾರ ತಗೋ ಚೆನ್ನಾಗಿರೋದು ಗೊತ್ತಿಲ್ಲ ಅದಕ್ಕೆ. ಬರೀ ಸಣ್ಣ ಬುದ್ಧಿ ಇರೋದು ಅದ್ರಾಗೆ, ಅದ್ರ ತಾಗೆ. ಹ್ಞೂ, ಯಾರನ್ನ ಚೆನ್ನಾಗಿರೋರು ನೋಡಿ ಸಹಿಸ್ಕೆಮಲ್ಲ. ನೀನು ಇವಾಗ ಸಂಬಳ ದುಡಿತಾ ಇದೆಯಲ್ಲ, ಚೆನ್ನಾಗಿ ಚೆನ್ನಾಗಿದ್ದೀರಲ್ಲ ನೀನು, ನಿನ್ನ ಗಂಡ ಚೆನ್ನಾಗಿ ದುಡಿತೀರದಕ್ಕೆ ಅದಕ್ಕೆ ನಿಮ್ಮನ್ನು ಕಂಡ್ರೆ ಹೊಟ್ಟೆ ಉರಿ ಅಷ್ಟೇನೆ. ಹ್ಞೂ, ಅದಕ್ಕೆ ಮತ್ತೆ ಹೊಟ್ಟೆ ಉರಿ ಇವಳಿಗೆ. ಏನು ಮನೆ ಕೆಲಸ ಏನು ಮಾಡಲ್ಲ ಅಂದ್ಲು. ನಾನು ಮಾಡ್ಕೊಂಡು ತಿಂತೀನಿ, ನೀನು ನೀನು ಮಾಡ್ಕೊಂಡು ತಿನ್ನಮ್ಮ ಅಂತೇಳಿ ಅದಕ್ಕೆ ನಾನು ಮಾಡಿಲ್ಲ ಇವತ್ತು. ನಾನು ಮಾಡಿದ್ರೆ ನಾನು ತೆಗ್ದಿಕ್ಕಿದ್ದೀನಿ ಸಾಂಬಾರು. ಹ್ಞೂ, ಬೇಕಂದ್ರೆ ಮಾಡ್ಕೊಂಡು ತಿನ್ನಲ್ಲ. ಏನೋ ಪುರಿ ಪುಳಿಯೋಗರೆ ಒಗ್ಗರಣೆ ಹಾಕೋಳು ಹಾಕ್ಲವಳು. ನಾನು ಅದಕ್ಕೆ ಬೆಳಗ್ಗೆ ಜೋರು ಮಾಡಕ್ಕೆ ಬಂದ್ಲು, ಸರಿಯಾಗಿ ಇಟ್ಕೊಂಡು ನಾಲ್ಕು ತೀಡ್ಬಿಟ್ಟೆ. ಹಾಗಂಗೆ ಮಾಡಿದ್ರೆ ಮತ್ತೆ ಅಂಥವ್ರಿಗೆಲ್ಲ ಭಾರಿ ಜಂಬ ಅವಳಿಗೆ. ನೀ ಅಪ್ಪ, ನೀನೇನೋ ಅವಳು ಹೇಳ್ದಂಗೆ ಕೇಳ್ಬಿಟ್ರೆ ಏನಿಲ್ಲ ನಿನ್ನೇನು ಅವಳು ಹೆಂಗೆ ತಿರ್ಗ ಆಮೇಲೆ ಅದೊಂದು ಬಿಟ್ಟು ಇನ್ನೆಲ್ಲ ಬದುಕು ಮಾಡು ಅಂತಾಳೆ, ಅದನ್ನು ಮಾಡು ಅಂತಾಳೆ ಬೇಕಾರೆ. ಹ್ಞೂ ಅಂತಾಳೆ ಅವಳು. ಓ, ಅವಳೇನಿಲ್ಲ, ಅವಳು ಎಷ್ಟು ಕೆಲಸ ಮಾಡಿದ್ರು ಅವಳಿಗೇನೇನು ಇದಲ್ಲ. ಅವಳ ಕೈಲಿ ಮಾತ್ರ ಏನೂ ಮಾಡೋಕ್ಕಾಗಲ್ಲ. ಯಾರು ಕೊಟ್ಟನಾದ್ರೂ ಬೇಕಾರೆ ಮಾಡಿಸ್ತಾಳೆ ಅಂತಾಳೆ ಅವಳು. ಅವಳನ್ನೇನೇ ಅಂದ್ರೆ ಯಾರು ನಂಬಲ್ಲ ಕಣೆ ಅವಳನ್ನ. ಹ್ಞೂ, ಈ ಮುತ್ತು ಒಳ್ಳೆಯವಳಲ್ಲ. ಥೂ, ಅವಳನ್ನ ಈ ಮಂದಾರ ಆಗಲಿ, ವಿನೋದ ಆಗಲಿ ಯಾರು ಮಾತಾಡ್ಸಲ್ಲ. ಇಲ್ಲಿರೋರು ಯಾರು ಮಾತಾಡ್ಸಲ್ಲ. ಹಾಂ, ಹೇಳ್ತಿತ್ತು ಮಂದಾರ, ಅಯ್ಯೋ ನನ್ನ ಗಂಡನ ತಾಗೆ ಬಂದು ಮದುವೆ ಆಗು ಮದುವೆ ಆಗು ಅಂತ ಹಿಂಸೆ ಮಾಡಾಳು, ಮದುವೆ ಆಗು ಅಂತ ಬಲವಂತ ಮಾಡಾಳು ನನ್ನ ಗಂಡನ ಅಂತೇಳಿ ಹೇಳ್ತಿದ್ದು. ನನ್ನ ಗಂಡ ಮದುವೆ ಆದಾಗ ಮೋಸ ಮಾಡಿದೆ ಅಂತ ನನ್ನ ಗಂಡನ ಕೂಟೆಲ್ಲ ಜಗಳಕ್ಕೆ ಬರೋಳು ಸುಮ್ಮ ಸುಮ್ಮನೆ ಅಂತೇಳಿ ಮಂದಾರ ಪಾಪ ಎಲ್ಲ ಹೇಳೋದ್ಲು. ಹ್ಞೂ, ಒಳ್ಳೆಯವಳಲ್ಲ ಇವಳು. ಅದಕ್ಕೆ ನಾನು ಎಲ್ಲರನ್ನೂ ಮಾತಾಡ್ಸ್ಕೊಂಡು ಚೆನ್ನಾಗಿರ್ತೀನಿ. ಹೇಳಿ ಹೇಳಿ ನಮ್ಮ ಅತ್ತೆ ಕೂಟ ಹೇಳಿ ಹೇಳಿ ನನ್ನ ಅತ್ತೆಗೆ ಏನು ಹೇಳ್ಬೇಕು ಅಂಬೋದು ಚೆನ್ನಾಗಿ ಗೊತ್ತೈತೆ. ನಾನು ಹೇಳ್ತೀನಿ, ನಾನು ಸರಿಯಾಗಿ ಉತ್ತರ ಕೊಡ್ತೀನಿ. ನಮ್ಮ ಅತ್ತೆ ತಾಗೆ ಆಗಲ್ಲ, ನಾನೇನು ಯಾರಿಗೇನು ಹೆದರಿಕೆ ಮಾಡ. ಹ್ಞೂ, ಮತ್ತೆ ಇವಾಗಿನ ಜನ ಹೆಂಗೆ ಅಂತಂದರೆ ಎದ್ರಕಂಡ್ರೆ ಎದುರಿಸ್ತಾರೆ, ಎದ್ರಕಮ್ಮಕ್ಕೆ ಹೋಗ್ಬಾರ್ದು. ನಾವು ತಿರುಗಿ ಬಿಡ್ಬೇಕು. ತಿರುಗಿ ಬಿದ್ದಾಗ ಅವಾಗ ಬಾಯಿ ಮುಚ್ಕೊಂಡು ಸುಮ್ಮನೆ ಆಗ್ತಾರೆ. ಹ್ಞೂ, ಅವಳೇನು ಹೇಳ್ಬೇಕಪ್ಪ, ಅವ್ರನ್ನ ಮಾತಾಡ್ಸು ಇವ್ರನ್ನ ಮಾತಾಡ್ಸು, ಹಂಗಿರು ಹಿಂಗಿರು ಅಂತ ಅವಳೆಲ್ಲ ಏನು ಮಾತಾಡ್ಬೇಕು, ಅವಳು ಏನು ಹೇಳ್ಬೇಕು? ಹ್ಞೂ, ಅವಳಿಗೇನು ಹೇಳೋ ಅಧಿಕಾರ ಏನೈತೆ ಅಷ್ಟಕ್ಕೂ? ಹ್ಞೂ, ಅವಳು ಯಾಕೆ ಹೇಳ್ಬೇಕು ಹೇಳು? ಹ್ಞೂ, ಭಾರಿ ಇದ್ದಾಳೆ ಅವಳ ಮಾತೆಲ್ಲ. ನೀನು ತಲೆ ಕೆಡಿಸ್ಕೊಂಬಕ್ಕೋಬೇಡ, ನೀನು ಎಷ್ಟ್ರಾಗಿರ್ಬೇಕು ಅಷ್ಟ್ರಾಗಿದ್ದು ಅವಳು ಸರಿಯಾಗಿ ಬುದ್ಧಿ ಕಲಿಸಿ ಹೇಳ್ತೀನಿ. ಹ್ಞೂ, ಸರಿಯಾಗಿ ಬುದ್ಧಿ ಕಲಿಸಿ ಬಾಯಿ ಮುಚ್ಕೊಂಡು ಸುಮ್ಮನೆ ಆಗ್ತಾಳೆ, ಮತ್ತೆ ನೀನು ಸುದ್ದಿಗೆ ಬರಬಾರ್ದು ಅವಳು. ನೋಡಿದ್ರಲ್ಲ ವೀಕ್ಷಕರೇ, ಅವಳು ಹೊಟ್ಟೆ ಉರಿಸ್ಬೇಕಂತಲೇ ನಾನು ಮಂದಾರನಾಗಲಿ ವಿನೋತಕ್ಕ ಹೇಮನ್ನು ಎಲ್ಲರನ್ನೂ ಮಾತಾಡ್ಸ್ಕೊಂಡು ಚೆನ್ನಾಗಿದ್ದೀನಿ, ತುಂಬ ಚೆನ್ನಾಗಿದ್ದೀನಿ. ಅವಳು ನೋಡಿ ಉರ್ಕನ್ಲಿ ಅಂತಲೇ ನಾನು ಎಲ್ಲರನ್ನೂ ಮಾತಾಡ್ಸ್ನಲ್ಲ. ನನಗೆ ಮಾತಾಡಿಸ್ಬೇಕು ಅನ್ನೋದೈತೆ. ನಾನೇನು ಇವ್ರ ಹತ್ರ ಜಗಳ ಆಡಿಲ್ಲ, ಏನಿಲ್ಲ. ಅವಳು ಜಗಳ ಆಡಿದವಳು, ನಮ್ಮ ಮತ್ತೆ ಜಗಳ ಆಡೋದಲ್ಲ, ಅದೆಲ್ಲ ಗೊತ್ತಿಲ್ಲ. ಒಟ್ಟಿನಲ್ಲಿ ನಾನು ಇವ್ರನ್ನೆಲ್ಲ ಒಳ್ಳೆಯವ್ರನ್ನ ಒಳ್ಳೆತನದಿಂದ ನಾನು ಮಾತಾಡಿಸ್ಕೊಂಡು ನಾನು ಒಳ್ಳೆಯವರಾಗಿ ಇವ್ರ ಜೊತೆ ಚೆನ್ನಾಗಿರ್ತೀನಿ. ಒಳ್ಳೆಯವ್ರಿಗೆ ಒಳ್ಳೆತನದಿಂದ ನಾವು ಮಾತಾಡ್ಸ್ಕೊಂಡು ನಾವು ಮಾತಾಡ್ಸಿದ್ರೆ ಅವರು ನಮ್ಮ ಹತ್ರ ಒಳ್ಳೆಯವ್ರಾಗ್ತಾರೆ. ಅವ್ರು ತುಂಬ ಒಳ್ಳೆಯವ್ರು ಇವರೆಲ್ಲನ. ನನಗೆ ತುಂಬ ಇಷ್ಟ ಇಲ್ಲೆಲ್ಲನ.
ಇವ್ರು ಎಷ್ಟು ಚೆನ್ನಾಗಿ ಯಮುನು ವಿನು ತುಂಬ ಹೊಂದಾಣಿಕೆಯಿಂದನ ಅವ್ರ ಮನೆಗೆ ಇವರು, ಇವ್ರ ಮನೆಗೆ ಅವರು ತುಂಬ ಚೆನ್ನಾಗಿ ಇರ್ತಾರೆ ಅವು ಇವರು. ಹ್ಞೂ ಇವರು ಸ್ನೇಹ ನೋಡಿದ್ರೆ ನಿಜವಾಗ್ಲೂ ನನಗೆ ತುಂಬ ಖುಷಿ ಆಗ್ತೈತೆ. ನೋಡ್ತಾ ಇರಿ, ಏನೇನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ thank you.